ಹಲೋ ಫ್ರೆಂಡ್ಸ್, ANU ADUGEMANEಗೆ ಸ್ವಾಗತ. ಇವತ್ತು ನಾವು ಮಾಡ್ತಿರೋದು ಒಂದು ಬಳುಲು ಹಣ್ಣು, ಮೂರು ಬಳುಲು ಹಣ್ಣು ತೊಗೊಂಡೇನಿ ರೀ. ಇದು ಮಕ್ಕಳಿಂದ ದೊಡ್ಡೋರವ್ರಿಗೆ ಏಜ್ ಲಿಮಿಟ್ ಇಲ್ಲ, ಯಾವ ಏಜ್ನಾದರೂ ತಿನ್ಬೋದು. ಇದು ಕಫ ಕರಗುವಂಥ ಇದು ಪೌಷ್ಟಿಕಾಂಶ ಇರ್ತೈತೆ ರೀ ಇದ್ರೊಳಗೆ. ಇದನ್ನ ತೋರಿಸ್ತೀನಿ ರೀ ಒಡೆದು. ಇದ್ರೊಳಗೆ ಬೆಲ್ಲ ತುಂಬಿ ಒನ್ ನೈಟ್ ಬಿಟ್ಟು ಬೆಳಗ್ಗೆ ತಿನ್ಬೇಕು ರೀ. ಬ್ರಷ್ ಮಾಡಿದ ತಕ್ಷಣ ತಿನ್ಬೇಕು ಇದನ್ನು, ಅಂದ್ರೆ ಕಫ ಎಲ್ಲ ಕರಗಿ ಹೋಗ್ತೈತಿ. ಇದು ಬಳುಲು ಹಣ್ಣು ಅಂತಾರೆ ರೀ. ಇದು ಈ ಥರ ಒಡೆದು ಬಿಟ್ರೆ ಈ ಥರ ಒಳಗೆ ಹಿಂಗೆ ಇರ್ತೈತಿ, ಈ ಥರ ಇರ್ತೈತಿ ರೀ. ಇದ್ರೊಳಗೆ ಬೆಲ್ಲ ಹಾಕಿ ಮತ್ತು ಹೊಳ್ಳಿ ಕ್ಲೋಸ್ ಮಾಡಿ ಬೆಳಗ್ಗೆ ತಿನ್ಬೇಕು ರೀ. ಅಂದ್ರೆ ಅದು ಕಫ ಎಲ್ಲ ಕರಗ್ತೈತಿ. ಮಕ್ಕಳಿಂದ ದೊಡ್ಡೋರ್ವರ್ಗು ತಿನ್ಬೋದು, ಇದಕ್ಕೇನು ಇದಿಲ್ಲ, ಏಜ್ ಅಂತೇನಿಲ್ಲ, ಯಾರಾದರೂ ತಿನ್ಬೋದು ಈ ಹಣ್ಣು. ಒಂದು ಬಟ್ಲಾಗ ಹಾಕಿ ಏರ್ ಕಂಟೆಂಟ್ ಒಳಗೂ ಇಡ್ಬೋದು, ಇದ್ರೊಳಗೂ ಇಟ್ರೂ ಅಡ್ಡಿ ಇಲ್ಲ. ನಿಮಗೆ ಹೆಂಗೆ ಹಂಗೆ ಅನುಕೂಲ ಆಗ್ತೈತೆ ಹಂಗೆ ಇಡ್ಬೋದು ರೀ. ನಾ ಈಗ ಬೆಲ್ಲ ಇದ್ರೊಳಗೆ ಹಾಕಿ ಈ ಥರ ಹಾಕಿ ಎಲ್ಲ ಹಣ್ಣಿಗೆ ಬೆಳಗನ್ನೋದ್ರಾಗ ಅದೆಲ್ಲ ಕರಗಿ ತೋರಿಸ್ತೀನಿ ರೀ ಬೆಳಗ್ಗೆ ನಾನು ನಿಮಗೆ. ಬೇಡ ನಮಗಿದ್ರ ಸರಿಯಾಗಲ್ಲ ಅಂದ್ರೆ ಒಂದೆಲ್ಲ ಒಂದು ಪ್ಲೇಟ್ನಾಗ ತಗೋರಿ, ಒಂದು ಡಬ್ಬಿ ಒಳಗೆ ಹಾಕಿಡ್ರಿ. ಹಾಗೂ ತೋರಿಸ್ತೀನಿ, ಹಿಂಗೂ ಮಾಡ್ಬೋದಂತ ಇದು ತೋರ್ಸಾತೀನಿ. ಈ ಥರ ಮುಚ್ಚಿ ಒಂದು ಡಬ್ಬಿ ಒಳಗೆ ಹಾಕಿ ಇಡ್ಬೇಕು ರೀ, ಬೆಳಗ್ಗೆ ತಿನ್ಬೇಕು. ಇದೆಲ್ಲ ಬಿಡಿಸ್ಕೊಂಡಿನಿ ರೀ, ಇದು ಹಣ್ಣಿಂದ ಒಳಗಿಂದೆಲ್ಲ. ಇದ್ರೊಳಗೆ ಬೆಲ್ಲ ಕಲಸಿ ಒಂದು ಏರ್ ಕಂಟೆಂಟ್ ಡಬ್ಬಿ ಒಳಗೆ ಹಾಕಿ ಕಫ ಕರಗುವಂಥದ್ದು ಇದು ಇರ್ತೈತೆ ರೀ. ಇದ್ರ ಮಕ್ಕಳಿಗಿಂದ ಹಿಡಿದು ದೊಡ್ಡೋರ್ವರೆಗೆ ತಿನ್ಬೋದು. ಅದು ಹೆಲ್ತಿಗೆ ಭಾಳ ಚಲೋ ರೀ. ಬೆಳಗ್ಗೆ ತಿನ್ಬೇಕು, ಬ್ರಷ್ ಮಾಡಿದ ತಕ್ಷಣ ತಿನ್ನಿರಿ, ಕಫ ಎಲ್ಲ ಕರಗ್ತೈತಿ. ಸ್ಟೀಲ್ ಡಬ್ಬಿ ಒಳಗೆ ಹಾಕ್ಕೊಂಡು ಅದನ್ನು ಕ್ಲೋಸ್ ಮಾಡಿ ಇಡ್ರಿ. ಬೆಳಗ್ಗೆನ ತೆಗೀರಿ. ಬೆಳಗ್ಗೆ ತೆಗೆದು ಮತ್ತೊಂದು ಸಲ ಇದನ್ನು ಸ್ಪೂನಿಂದ ಕಲಿಸಿ ತಿನ್ನಿ. ಕ್ಯಾಪ್ ಕ್ಲೋಸ್ ಮಾಡಿ ಇಟ್ಬಿಡೋಣ್ರಿ, ಬೆಳಗ್ಗೆ ತೆಗಿಯೋಣ. ಇದು ಒಂದು ಹಿಂಗೆ ಮುಚ್ಚಿ ನಾನು ಇದನ್ನು ಬೆಳಗ್ಗೆ ತೋರಿಸ್ತೀನಿ ನಿಮ್ಗೆ. ನೋಡಿರಿಂತ್ರಿ ಹೆಂಗಂತ ಹಣ್ಣಿಂದು. ರಾತ್ರಿನೇ ಹೇಳಿದ್ನಲ್ರಿ ಬಳುಲನ್ನು ಬೆಲ್ಲ ಹಾಕಿಡ್ಬೇಕಂತಂದು. ಈಗ ಓಪನ್ ಮಾಡ್ತೀನಿ, ಈ ಥರ ಆಗೈತೆ ನೋಡಿರಿ. ಇದನ್ನು ಒಂದು ಸ್ಪೂನು 2 ಸ್ಪೂನು ಎಲ್ಲರೂ ತಿನ್ಬೋದು ರೀ. ಮತ್ತು ಇನ್ನೊಂದು ಇದನ್ನು ಹಾಕಿಟ್ಟಿದ್ನಲ್ಲ, ಒಂದು ಈ ಥರ ಮಾಡಿಟ್ಟಿದ್ನಲ್ರಿ, ಅದು ಈ ಥರ ಆಗೈತೆ ನೋಡಿರಿ. ಬೆಲ್ಲ ಎಲ್ಲ ಅದ್ರೊಳಗೆ ಇದಾಗ್ಬಿಟ್ಟೈತಿ. ಇದನ್ನು ಬೇಕಾದ್ರೆ ಇದು ಬಟ್ಲೊಳಗೆ ಮಿಕ್ಸ್ ಮಾಡಿ ತಿನ್ಬೋದು. ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊರಿ ನೀಟಾಗಿ. ಬೆಲ್ಲ ಅದ್ರೊಳಗೆ ಅದು ಮಿಕ್ಸ್ ಆಗಲ್ರಿ. ಮಿಕ್ಸ್ ಆಗೈತೆ ರೀ. ಒಂದು ಸ್ಪೂನು ಬೆಳಗ್ಗೆ ಬ್ರಷ್ ಮಾಡಿದ ತಕ್ಷಣ, ಈಗ 8 ಗಂಟೆ ಆಗೈತೆ ರೀ, ಒಂದು ಸ್ಪೂನ್ ತಿನ್ಬೋದು, ಬೆಳಗ್ಗೆ ಎದ್ದ ತಕ್ಷಣ ತಿನ್ಬೋದು.